ಜಯಕಿರಣ ಫಿಲಂಸ್ ಲಾಂಛನದಲ್ಲಿ ಪ್ರಕಾಶ್ ಪಾಂಡೇಶ್ವರ್ ನಿರ್ಮಾಣದಲ್ಲಿ ಕೆ ಸೂರಜ್ ಶೆಟ್ಟಿ ನಿರ್ದೇಶನದಲ್ಲಿ ತಯಾರಾಗಿರುವ ನಾನ್ ವೆಜ್ ತುಳು ಸಿನಿಮಾ ಭಾರತ್ ಸಿನಿಮಾಸಲ್ಲಿ ಬಿಡುಗಡೆಗೊಂಡಿತು. ದೀಪ ಬೆಳಗಿಸಿ ಸಿನಿಮಾಕ್ಕೆ ಶುಭ ಹಾರೈಸಿದ ಹಿರಿಯ ವಕೀಲ ಮಯೂರ ಕೀರ್ತಿಯವರು, ನನಗೆ ಸಿನಿಮಾ ಬಿಡುಗಡೆಗೆ ಅವಕಾಶ ನೀಡಿರುವುದು ಒಬ್ಬ ನೈಜ ತುಳು ಸಿನಿಮಾ ಪ್ರೇಕ್ಷಕನಿಗೆ ಸಂದ ದೊಡ್ಡ ಗೌರವ ಎಂದರು.
ನಿಜವಾದ ಪನೊಡೊಂದಂಡ ಎಂಕ್ ಉದೇನ ಉದಿಪನ ಮಲ್ಪರ ಕೊರ್ನೆಂಚಿತ್ನ ಈ ಅವಕಾಶ ದಾದ ಉಂಡು. ತುಳು ಚಲನಚಿತ್ರದ ಪ್ರೇಕ್ಷಕಗ ಕೊರ್ನೆಂಚಿನ ಮಲ್ಲ ಗೌರವ ಅಂತ ಯಾನ್ ಎನ್ನೊಂದು. ಯಾನ್ ಚಲನ ಶಿಕ್ಷೆ ಕ್ಷೇತ್ರ ಸಂಬಂಧಪಟ್ಟಿನ ಚಲನಚಿತ್ರದ ಅತ್ತಿನ ಒವೇ ಕ್ಷೇತ್ರಗಳು ಅಂಡ ಒಂಜಿ ತುಳುತ್ತ ನೈಜ ಪ್ರೇಕ್ಷಕ ಪ್ರಕಾಶನ ಗೊತ್ತುಂಡು. ಪ್ರತಿ ತುಳು ಪಿಕ್ಚರ್ ಅನ್ಲ ಯಾನ್ ವಕೀಲ ಆದಿತ್ತುಂಡಲ್ಲ ಪೂರಾ ಪಿಕ್ಚರ್ಲೆನ್ನ ಅಂಡ ಹೆಚ್ಚಿನ 90-95% ತುಳು ಪಿಕ್ಚರ್ ನಾನು ಕೂತನೆ. ಅಂಚದ ಹತ್ರ ಆ ಅಭಿಮಾನಿ ಕೊರನೆ ಗೌರವ ನಾನು ಸಂತೋಷಡು ಸ್ವೀಕಾರ ಮಾಡ್ತದೆ ಪ್ರಕಾಶ್ ಅಣ್ಣ. ಒಂಜೇ ಪಾತ್ರದಾದ ಬಂಡ ಜಯಕಿರಣ ಫಿಲಮ್ಸ್ ದಂಡರ್ಡ್ ಆರ್ ಮಾಧ್ಯಮ ಕ್ಷೇತ್ರ ಪರವು, ಸಾಮಾಜಿಕ ಕ್ಷೇತ್ರ ಪರವು, ನಂತರ ಈ ಚಲನಚಿತ್ರ ಕ್ಷೇತ್ರ ಬತ್ತಿ ಬಕ್ಕಲ್ಲ ಸುರೂಕೆ ಭಾರಿ ಮಲ್ಲ ಪಿಕ್ಚರ್ ತುಳು ಇಂಡಸ್ಟ್ರಿ ಕೊರ್ನರ್ ಪ್ರಕಾಶ್ ಪಾಂಡೇಶ್ವರ್ ಭಾರಿ ಒಂಜಿ ವರ್ಷದ ಮಿತ್ತ ನಡತನಂಚಿತ್ನ ಚಲನಚಿತ್ರ ಐದು ಬೊಕ್ಕ ಬತ್ತಿನ ಪಿಕ್ಚರ್ ಇತ್ತೆ ನಾನ್ ವೆಜ್ ಪನ್ಪುನಂಚಿನ ಚಲನಚಿತ್ರ ಆರ್ನ ಮಗೆ ಅಥರ್ವ ಪ್ರಕಾಶ್ನ ನಾಯಕ ನಟೆಯಾದ ಆ ಒಂದುಂಡು. ಒಂದು ವಿಶ್ವಾದ್ಯಂತ ಹೆಚ್ಚಿನ ರೀತಿಯ ಎಡ್ಡೆ ಪ್ರತಿಕ್ರಿಯೆ ಬರಡು.
ತುಳು ನಾಟಕ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಕಿಶೋರ್ ಡಿ ಶೆಟ್ಟಿ ಮಾತನಾಡಿ, ಈ ಹಿಂದೆ ತುಳು ಸಿನಿಮಾ ರಂಗಕ್ಕೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಚಾಲಿ ಪೋಲಿಲು ಸಿನಿಮಾ ಎಂದು ಹೇಳುತ್ತಾ, ಮುಂಬರುವಂತಹ ಸಿನಿಮಾಗೂ ಕೂಡ ಉತ್ತಮ ಪ್ರತಿಕ್ರಿಯೆ ಚಿತ್ರಾಭಿಮಾನಿಗಳಿಂದ ಸಿಗಲಿ ಎಂದು ಆಶೀರ್ವಾದ ಮಾಡಿದರು.
ವಕೀಲರ ಪಂಡಿಲಕನೆ ಪ್ರಕಾಶ್ ಒಂದು ಮಲ್ಲ ಸಾಹಸ ಕೈ ಪಾಡ್ತದೆ. ಖಂಡಿತವಾದ ಅದಕ್ಕೆ ಅವು ಸಾಹಸ ಎಂಕುಲು ಸಾಹಸ ಬಂದದೆ. ಆಂಡಲ ಚಾಲಿಪೋಲಿ ಸಿನಿಮಾ ಎಂಕಲ ಸಿನಿಮಾ ಕ್ಷೇತ್ರಡು ದಬಕ ದಬಾಯಿ ಸಬಕ ಮಲ್ತದೆ. ಅಂದ ಚಾಲಿಪೋಲಿ ಸಿನಿಮಾ ಬತ್ತಿ ಬಕ್ಕ ಸಿನಿಮಾದ ಒಂಜಿ ರಂಪು ಬಾರಿ ಪೊರ್ಲು ಬೈದು ಮಾತೆಲ್ಲ ಒಂಜಿ ಸಿನಿಮಾ ತೂಪಿಲಕ ಮಲ್ತಿದ್ದೇವೆ. ಇತ್ತರ ಅಂಚನೆ ಇತ್ತ ಒಂಜಿ ನಾ ಸಿನಿಮಾ ಬಾರಿ ಒಂಜಿ ಮಲ್ಲ ನೆಟ್ಟು ಪೋವೊಂದುಂಡು. ಈ ಸಿನಿಮಾದ ಮುಖಾಂತರ ತುಳು ರಂಗಭೂಮಿದ ನನ ಒಂಜಿ ಮಲ್ಲ ಒಂಜಿ ಸುನಾಮಿ ಬರ್ಪುಂಡು ಪನ್ಪಿನಕ್ಕೆ ದಾದ ದಾಪನ ಸಿನಿಮಾ ತೂತೆ. ಆಂಡಲ ನಮ್ಮ ಇಲ್ಲಡೆ ಕುಲ್ತು ತೂಪಿನತ್ತೆ ಮಾತೆಲ್ಲ ಥಿಯೇಟರ್ಗೆ ಬರ್ತದೆ ತುಳು ಸಿನಿಮಾ ಗೆಂದಾರು ಬಂದಾಗ.
ಇನ್ನು ಕುಸಲ್ದರಸ ನವೀನ್ ಡಿ ಪಡೀಲ್ ಮಾತನಾಡಿ, ನಾನ್ ವೆಜ್ ಸಿನಿಮಾ ಇಡೀ ಕುಟುಂಬ ಕೂತು ನೋಡಬಹುದಾದ ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರವಾಗಿದ್ದು, ತುಳು ಚಿತ್ರಾಭಿಮಾನಿಗಳು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಎಂದು ಹೇಳಿದರು.
ಜಯಕಿರಣ ಫಿಲ್ಮ್ಸ್ ನಡಪುನಂಚಿನ ಈ ಮಲ್ಲ ಮಟ್ಟದ ಸಿನಿಮಾ ನಾನ್ ವೆಜ್ ಒಂದೊಂಜಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಪಂಡ ತಪ್ಪ ಒಂದು ಕಾಮಿಡಿ ಮಾತೆಲ್ಲ ಕುಟುಂಬ ಸಮೇತರಾದ ಬತ್ತೂಪಿನ ಸಿನಿಮಾ. ಈ ಸಿನಿಮಾಗೂ ನಿಕುಲು ಆಶೀರ್ವಾದ ಮಲ್ಪೊಡು. ಸಿನಿಮಾನು ಬತ್ತದ ಥಿಯೇಟರ್ ಬತ್ತುದು ಎಂಕಲಂಚಿನ ಕಲಾವಿದರ, ಎಂಕಲಂಚಿನ ನಿರ್ಮಾಪಕರನ್ನ ಬೊಕ್ಕ ಮಾತೆರೆಲ್ಲ ಗೆದ್ದದ ಕೊರಡು ಪಂಡ ನಿಕಲ ವಿನಂತಿ. ನಮಸ್ಕಾರ.
ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನ್ರಾಜ್, ಚಿತ್ರ ನಿರ್ಮಾಪಕ ಪ್ರಕಾಶ್ ಪಾಂಡೇಶ್ವರ್, ವಿರಾಟ್ ಗೌಡ, ಅರ್ಜುನ್ ಕಾಪಿಕಾಡ್, ನಿರ್ಮಾಪಕ ಮುಖೇಶ್ ಹೆಗ್ಡೆ, ಭೋಜರಾಜ್ ವಾಮಂಜೂರು, ಕ್ಯಾಟ್ಕಾದ ಮಾಜಿ ಅಧ್ಯಕ್ಷ ಪಮ್ಮಿ ಕೊಡಿಯಾಲ್ಬೈಲ್, ಅಶ್ವಿನಿ ಪ್ರಕಾಶ್, ಇಸ್ಮಾಯಿಲ್ ಮೂಡುಶೆಡ್ಡೆ, ನಿರ್ದೇಶಕ ಸೂರಜ್ ಶೆಟ್ಟಿ, ನಟ ಅಥರ್ವ ಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.